Zee ಕನ್ನಡದಿಂದ ಮತ್ತೊಂದು ಹೊಸ ಚಾನಲ್ ಲಾಂಚ್ ಆಗ್ತಾ ಇದೆ, Zee ಪವರ್ ಅಂತ. ಸೊ ಮೊದಲು ಮೂವಿ ಕ್ಯಾಟಗರಿ ಚಾನಲ್ ಇತ್ತು, ಸೊ ಇವಾಗ ಮತ್ತೆ ಎಂಟರ್ಟೈನ್ಮೆಂಟ್ ಕ್ಯಾಟಗರಿ ಆಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಒಂದು ಕಡೆ ಇದು ದೊಡ್ಡ ಹೆಜ್ಜೆ, ರಿಸ್ಕಿ ಕೆಲಸ. ಬಟ್ ಝೀ ಅವರು ರಿಸ್ಕ್ ತಗೊಳ್ಳೋದ್ರಲ್ಲಿ ನಂಬರ್ ಒನ್. ಸೊ ಅವರು ಅವರು ಸಕ್ಸಸ್ ತೊಗೊಂಡಿರೋದೆಲ್ಲ ರಿಸ್ಕ್ ತೊಗೊಂಡಾಗ್ಲೇನೆ. ಸೊ ಖಂಡಿತ ಇದನ್ನ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಆ ಎಲ್ಲ ಕೆಪಾಸಿಟಿ ಝೀಗಿದೆ. ಝೀ ಅವರು ಝೀ ಪವರ್ನು ಝೀ ರೇಂಜ್ಗೆ ತೊಗೊಂಡೋಗಿ ನಿಲ್ಲಿಸ್ತಾರೆ ಅಂತ ಎಲ್ರಿಗೂ ಆ, ಒಂದು ಹೋಪ್ಸ್ ಇದೆ. ಆ್ಯಂಡ್ ಅದಕ್ಕೆ ಒಬ್ಬ ಆರ್ಟಿಸ್ಟ್ ಆಗಿ, ಒಬ್ಬ ಕಲಾವಿದನಾಗಿ ನನ್ನ ಕಡೆಯಿಂದ ಏನೇನೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ಬೋದು ನಾನು ಖಂಡಿತ ಮಾಡೇ ಮಾಡ್ತೀನಿ. ಸೊ ಪ್ರೇಕ್ಷಕರಲ್ಲಿ ಇಷ್ಟೇ ಕೇಳ್ಕೊಳ್ಳೋದು, ಝೀಗೆ ಹೇಗೆ ಟಾಪ್ ಒನ್ನಲ್ಲಿ ನಿಲ್ಸಿದ್ರು ಹಾಗೆ ಝೀ ಪವರ್ನು ನೀವು ಹರಿಸಿ ಆ ಟಾಪ್ ತಗೊಂಡು ಹೋಗಿ.
ಸೊ ರಿಯಾಲಿಟಿ ಶೋಗೆ ಈ ಹಿಂದೆ ಆಫರ್ಗಳು ಬಂದಿತ್ತಾ ಅಥವಾ ಅಪ್ಕಮಿಂಗ್ ಹೊಸ ರಿಯಾಲಿಟಿ ಶೋಗೆ ನಿಮಗೆ ಆಫರ್ ಬರ್ತಾ ಇದೆಯಾ ಅಂತ ಹೇಗೆ?
ಇಲ್ಲ, ಆಫರ್ಸ್ ಬಂದಿತ್ತು. ಬಟ್ ನಾನು ಯಾವತ್ತೂ ಸೀರಿಯಲ್ ಇಲ್ದಿರ ಗ್ಯಾಪ್ ಅಂತೂ ಎಲ್ಲೂ ಕೂತಿಲ್ಲ. ಸೊ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಅಥವಾ ಎರಡೆರಡು ಸೀರಿಯಲ್ ಒಂದೇ ಸತಿ, ಆ, ಒಂದು ನಾಲ್ಕೈದು ತಿಂಗಳ ಕಾಲ ಮೂರು ಸೀರಿಯಲ್ ಒಂದೇ ಸತಿ ಮಾಡಿದ್ದೀನಿ ಅಟ್ ಎ ಟೈಮ್. ಒಂದ್ಸತಿ ಕನ್ಯಾದಾನ, ಒಂದ್ ಕಡೆ ಕಮ್ಮಲ್ಲಿ, ಇನ್ನೊಂದ್ ಕಡೆ ಆ, ಸುವರ್ಣದಲ್ಲಿ ಅರ್ಧಾಂಗಿ ಅನ್ಸುತ್ತೆ. ಯಾ, ಅರ್ಧಾಂಗಿ, ಕನ್ಯಾದಾನ, ಕಮಲಿ ಮೂರದನ್ನು ಹ್ಯಾಂಡಲ್ ಮಾಡ್ತಿದ್ದೆ. ಸೊ ಯಾವತ್ತೂ ಎಲ್ಲೂ ಖಾಲಿ ಅಂತ ಕೂತಿಲ್ಲ. ಬಂದಿರೋ ಯಾವ್ದಾದ್ರು ಆಫರ್ ಮೋಸ್ಟ್ಲಿ ಒಪ್ಕೋತಿದ್ದೆ ನಾನು ಆ ಟೈಮಲ್ಲಿ. ಬಟ್ ಖಾಲಿ ಅಂತ ಯಾವತ್ತೂ ಕೂತಿಲ್ಲ. ದೇವ್ರ ದಯೆಯಿಂದ ಒಂದಾದ್ಮೇಲೆ ಒಂದೊಂದಾದ್ಮೇಲೆ ಒಂದು ಬರ್ತಾ ಇದ್ದೀನಿ. ಸೊ ಹಾಗಾಗಿ ಸದ್ಯಕ್ಕೆಲ್ಲ ಸೀರಿಯಲ್.
ಸೊ ಇವಾಗ ಇದೇ ಸೆಪ್ಟೆಂಬರಿಂದ Bigg Boss Kannada season twelve ಬರ್ತಾ ಇದೆ.
ಹ್ಮ್
ಸೊ ನಿಮ್ಮ ಪ್ರಕಾರ ಯಾವ ಸ್ಟಾರ್ ಬರ್ಬೋದು ಅಂತ?
ಕಂಟೆಸ್ಟೆಂಟ್ ಆಗ ಗೊತ್ತಿಲ್ಲ, ನೋ ಐಡಿಯಾ.
ಹಾಂ.
ಬಟ್ ರೂಮರ್ಸ್ ಅದು ಇದು ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ, ನೀವು ನೋಡಿರ್ತೀರಾ, ನಾನು ನೋಡಿರ್ತೀನಿ. ಸುಮಾರು ಅವ್ರು ಬರ್ತಾರಂತ, ಇವ್ರು ಬರ್ತಾರಂತ ಗಾಸಿಪ್ ಓಡಾಡ್ತಿರುತ್ತೆ. But until un until unless channel ಕಡೆಯಿಂದ ಅದು ಓಕೆ ಆಗೋವರೆಗೂ ನಾವು ಯಾರು ಏನೋದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಸೊ ಯಾರೇ ಬರಲಿ, ಯಾರೇ ಆಗಲಿ, ಶೋ ಚೆನ್ನಾಗಾಗಲಿ ಅಷ್ಟೇ. ಎಲ್ಲೂ ನೆಗೆಟಿವ್ ಅನ್ಸೋದು ಬೇಡ, ಎಲ್ಲೂ ಕೆಟ್ಟದ್ದು ಅನ್ಸೋದು ಬೇಡ. ಶೋ ಚೆನ್ನಾಗಾಗಲಿ. And Sudeep sir ultimate host. So ಅವ್ರಿಗೋಸ್ಕರನಾದ್ರೂ ನಾವು ಬಿಗ್ ಬಾಸ್ ನೋಡ್ತೀವಿ.
ಸೊ ಆಲ್ the best ನಿಮ್ಮ ಮುಂದಿನ ಫ್ಯೂಚರ್ಗೋಸ್ಕರ. ಒಳ್ಳೆ ಒಳ್ಳೆ ಸೀರಿಯಲಲ್ಲೇ ಆ್ಯಕ್ಟ್ ಮಾಡಿ, ಹಾಗೆ ಆದಷ್ಟು ಬೇಗ ಕನ್ನಡ ಸಿನಿಮಾಗಳನ್ನು ಮಾಡಿ ಅಂತ ಕೇಳ್ಕೊಳ್ತೀನಿ.
Thank you so much. ಇದೇ ರೀತಿ ನಮ್ಮ ಸೀರಿಯಲ್ನ ಪ್ರಮೋಟ್ ಮಾಡಿ. ಬರೀ ನಂದು ಅಂತಲ್ಲ, ಇಡೀ Zee ಪವರ್ನ ನೀವು ಪ್ರಮೋಟ್ ಮಾಡಿ, ಬೇರೆ ಚಾನಲ್ಗಳನ್ನ, ಸೀರಿಯಲ್ಗಳನ್ನ ಪ್ರಮೋಟ್ ಮಾಡಿ, ಬೇರೆ ನಮ್ಮ ಚಾನಲ್ನು ಪ್ರಮೋಟ್ ಮಾಡಿ, ಸೂಪರ್ ಸ್ಟಾರ್ ಶೀಘ್ರಮ ಸ್ವಲ್ಪ ಜಾಸ್ತಿ ಪ್ರಮೋಟ್ ಮಾಡಿ. Thank you.